ಯಾಕ ಇವತ್ತು ಯಾಕೆ ನೀ ಬ್ಯಾಗ್ ತಂದಿಲ್ಲ? ಇವತ್ತಾ ಇವತ್ತು ಕ್ಲಾಸ್ಗಳು ಭಾಳ ಇದ್ದಿಲ್ಲ, ಸರ್ಗಳು ಹೇಳಿದ್ರು. ಅದಕ್ಕೆ ಏನೈತಿ ಕ್ಲಾಸ್ ಭಾಳ ಇಲ್ಲ ತಿಳಿಸಿ ಇವತ್ತಿಗೆ ಎಷ್ಟು ಬೇಕು ಕಟ್ಟೆ ಒಂದೆರಡ ಮೂರು ಬುಕ್ ಬೇಕಾಗಿದ್ದ ಅವಟ್ಟೆ ತೊಗೊಂಬಂದೆ. ಹೌದಾ? ಮತ್ತ ಇಲ್ಲ ಟೀಚರ್ಸ್ಗಳು ಯಾಕೆ ಬಂದಿಲ್ಲ? ಯಾರಿಗೆ ಗೊತ್ತಾ? ಅಲ್ಲ ಅವ್ರು ಸೂಟಿ ಮಾಡ್ಯಾರ, ನಮಗೇನು ಇಂಥದಕ್ಕೆ ಮಾಡ್ತೀವಿ ಅಂತ ಹೇಳಿ ಮಾಡ್ತಾರ? ಹೌದು ಬಿಡು, ನೀ ಹೇಳೋದು ಬರಬರಿನೇ ಅದ. ಹ್ಞೂ ನಡಿ ಹೋಗೋಣತ್ತ. ಆಯ್ತು ಬಾಕ.
ಲಕ್ಷ್ಮಿ ಜೋಡಿ ಹೊಂಟಾಳ ಅಲ್ಲ, ಒದರಿದ್ರ ಅವಳು ನೋಡ್ತಾಳ ಇಲ್ಲ. ಲಕ್ಷ್ಮಿಗೆ ಇದೆಲ್ಲ ಹೇಳ್ಕೊಂಡಾಳೋ ಇಲ್ಲೋ ಯಾರಿಗೆ ಗೊತ್ತು. ಕೇಳ್ಕೊಂಡಿರ್ಲಿಕ್ಕಂದ್ರೆ ಒದರಿದ್ರೆ ಮತ್ತೆ ಕೆಲಸ ಕೆಡ್ತೈತಿ. ಹೆಂಗೆ ಮಾಡಿ ಒಂದೆರಡು ಮಾತು ಹೇಳ್ಬೇಕು ಆಕಿಗೆ. ಏನು ಮಾಡಬೇಕು? ಹಾಗೆ ಹೊಂಟಾಳ ಒದರಿದ್ರು. ತಡಿ ನೋಡೋಣ, ಆತಾತ್ ಹೋಗ್ತೀನಿ. ಅಯ್ಯಯ್ಯ, ಹೋಗೇ ಬಿಟ್ರಲ್ಲಿ ಇವರು.
ಲಕ್ಷ್ಮಿ, ನಿಮ್ಮ ಮನೆಗೆ ಹೋಗು, ನಾ ಇಂದಿಟ್ಟಿಲ್ಲಿ ನಮ್ಮ ಫ್ರೆಂಡ್ ಬಲ್ಯಾಕ ಬುಕ್ ಇಸ್ಕೊಂಬರ್ದೈತಿ, ಬರೆಯೋದು ನೋಟ್ ಬೇಕಾಗ್ಯದ ನನಗೊಂದು, ಆಕಿನ ಬಲ್ಯಾಕ ಐತಿ ನಂದು, ನಾ ಅದನ್ನ ಇಸ್ಕೊಂಬರ್ತೀನಿ. ನಿಮ್ಮ ಮನೆಗೆ ಹೋಗು, ನಾ ಏನದ ಈ ಕಡೆ ಈ ಕಡೆ ಹೋಗ್ತೀನತ್ತ. ಹೌದಾ? ಮತ್ತೆ ಹಂಗಾರೆ ನಿನ್ನ ಬುಕ್ ಅವಲ್ಲಕ್ಕ ನನ್ನ ಹತ್ರ? ಅವೇನು ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ, ತೊಗೊಂಡೋಗು. ನಾಳೆ ಬರ್ತೀಯಲ್ಲ, ಬರ್ಬೇಕಾದ್ರೆ ತೊಗೊಂಬ, ನಾ ಒಕ್ರ ಸಾಲ ತೊಗೊಂತೀನತ್ತ. ಹ್ಞೂ ಹಂಗಾದ್ರೆ ಆಯ್ತು ಹೇಳಕ್ಕ.
ಹಾಂ, ಇಲ್ಲ ಲಕ್ಷ್ಮಿ ಯಾಕ ಮುಂದೆ ಹೋದ್ಲು, ಈಕಿ ಇಲ್ಲೇ ಹಿಂದೆ ಉಳಿದ್ಲು. ಈಕಿನ ಬಂದು ನೋಡಿ ಕಿಸಿನ ಈಕಿನ ಕಳಿಸಿದ್ಲ ಹೆಂಗೆ? ಏನಿದಿರ್ಬೇಕು, ಇದ್ರಿರ್ಬೇಕು. ತಡಿ, ಯಾರೂ ಇಲ್ಲಾರ್ದಲ್ಲ ಒಂದಿಟ್ಟು ಮೀಟ್ ಮಾಡ್ತೀನಿ. ಯಾಕಡ್ ಹಾಂ ಅಲ್ಲಿ ಹೇಳನು. ಕವಿತಾ, ಕವಿತಾ!
ಹಾಂ, ನಾನು ಯಾರು ಓದೋದಂಗಲಿಲ್ಲ, ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಹಾಂ ರಾಕೇಶ, ನೀನು ಅಲ್ಲ ಎಲ್ಲಿಂದ ಬೆನ್ ಹೊತ್ಕೊಂಡ್ ಬಂದಿ ನನಗ?
ಅಯ್ಯೋ ಮಾರಾಯ್ತಿ, ಅಟ್ಯಾಕ್ ಗಾಬರಿ ಆಗಿದಿ.
ಅಲ್ಲ ಮತ್ತೆ ಗಾಬರಿ ಆಗಾರ್ದೆ ಹೆಂಗಿರ್ಬೇಕು? ಅಲ್ಲ ನೀ ನನಗೆ ಎಲ್ಲಿದ ಬೆನ್ ಹೊತ್ಕೊಂಡ್ ಬಂದಿ ಅದು ಹೇಳು. ಅಲ್ಲ ನೀ ಬೆನ್ ಹೊತ್ಕೊಂಡ್ ಬಂದಿದ್ದು ಯಾರನ್ನ ನೋಡಿದ್ರೆ ಏನ್ ಕತಿ ಆಗ್ತದ ಹೇಳು. ನೀ ಹಿಂಗೆ ಯಾಕೆ ಮಾಡಕತ್ತಿ? ಇತ್ತಿತ್ತಾಗಂತೂ ಕೆಟ್ಟ ಹೇಳೋದ್ ಮಾತಿ ಕೇಳಲಾಗಿ ಕೆಟ್ಟ ಮಾಂಡ ಅಂದ್ರೆ ಮಂಡ್ತನ ಮಾಡಕತ್ತೀರಿ.
ಯಪ್ಪ ಮಾರಾಯ್ತಿ, ಇಲ್ಲವಾ, ಅಲ್ಲಿ ಬಸ್ನ್ಯಾಂದ ಇಳಿದಲ್ಲ, ಅಲ್ಲಿದ್ದಾನೆ ಏನದ ನನ್ನ ಪಾಡಿಗೆ ನಾ ಸುಮ್ಮ ಹೊಂಟಿದ್ದೆ. ಲಕ್ಷ್ಮಿ ಇದ್ಲತ್ತೆ ಇಸ್ಂದ್ರೆ ನಾ ಒದರ್ಬೇಕು ಅನ್ಕೊಂಡೆ, ಲಕ್ಷ್ಮಿ ಇದ್ಲತ್ತೆ ಒದರ್ಲಿಲ್ಲ. ಸುಮ್ಮನೆ ಆಕಿನ ಮುಂದೆ ಹೇಳೋ ಇಲ್ಲೋ ನಮ್ಮಿಬ್ಬರದು, ಮತ್ತೆ ಯಾಕೆ ಆಕಿನ ಮುಂದೆ ಒದರಿ ಕಿಸಿಂದ್ರೆ ಏನೈತಿ, ಈಕಿಗೆ ಮತ್ತೆ ಏನಾರು ಅನ್ಸದಂತೇಳಿ ನಾ ಏನೋ ಅನ್ನಕ್ಕೆ ಹೋಗಲಿಲ್ಲ. ಇನ್ನು ಅನ್ಸಿ ನೀನೇ ಈಕಿನ ಮುಂದೆ ಕಳಿಸಿ ಯಾಕೆ ಹಿಂದೆ ಉಳ್ಕೊಂಡಿಲ್ಲ. ಅಲ್ಲಿದ ನನ್ನ ಪಾಡಿ ನಾ ಸುಮ್ಮ ನಿನ್ನ ಹಿಂದಿಂದ ಬಂದೆ, ಏನೋ ಒಂದು ಹೇಳ್ಬೇಕಂತ ಹೇಳಿ. ಇಲ್ಲಿ ಯಾರೂ ಇರಲಿಲ್ಲ, ಅದಕ್ಕೆ ಏನದ ಒದರ್ದೆ.
ಹೌದಾ? ಅಲ್ಲ ಇಟ್ಟು ಏನು ಹೇಳ್ಬೇಕು ಪಟಕನೆ ಹೇಳು. ಈಗ ಯಾರು ಇಲ್ಲ, ಮತ್ತೆ ಯಾರು ಬಂದ್ರಂದ್ರೆ ಮತ್ತೆ ಕಷ್ಟ.
ಅಲ್ಲ ಅದು ಏನಿಲ್ಲ, ಎರಡು ಮೂರು ನಾಲ್ಕು ದಿನ ಆಯ್ತಲ್ಲ, ಯಾಕೆ ಫೋನೇ ಹಚ್ಚಿಲ್ಲ, ಯಾಕೆ ಏನಾಗ್ಯದ?
ಅಲ್ಲ ಫೋನ್ ಯಾಕೆ ಹಚ್ಚಿಲ್ಲತ್ತ ಕೇಳಕ್ಕೆ ಏನದ ಹಿಂತಲ್ಲಿ ಬಂದು ನಿಂದ್ರಿಸಿದೇನು?
ಅಲ್ಲ ಮತ್ತು ನಾಲ್ಕು ದಿನ ಆಯಿತು ಫೋನೇ ಹಚ್ಚಿಲ್ಲ. ಆ, ನೀ ಹೆಂಗ ಏನು ಏನು ಮನ್ಯಾಗ ಗೊತ್ತಾಗ್ಯದೋ ಏನೋ ಹೊಡೆದಾರೋ ಏನು ಮಾಡಿರೋ ಬಿಟ್ರೋ ಅಂತ ನನಗೆ ಏನೋ ಒಂಥರ ತಲ್ಯಾಗ ಚಿಂತೆ. ಮತ್ತು ಹೆಂಗೆ ತಿಳ್ಕೊಬೇಕು ನಾ ಅದನ್ನು? ಯಾರ ಮುಂದೂ ಹೇಳಬೇಡ ಅಂತಿದಿ, ಯಾರಿಗೂ ಕಳಿಸ್ಬೇಡ ಅಂತಿದಿ, ಮತ್ತು ಅದನ್ನು ತಿಳ್ಕೊಬೇಕಾರೆ ಹೆಂಗೆ ನೀ ಹೆಂಗದಿ ಹೆಂಗಿಲ್ಲ ಅಂತೇಳಿ. ಅದಕ್ಕೆ ಏನದ ನಾನೇ ಬೆನ್ನು ಹತ್ತಿ ಕೇಸಿದ್ರೆ ಕೇಳ್ಬೇಕು ಕೇಳ್ಬೇಕಂತ ಹೇಳಿ ಅಲ್ಲಿ ಇದನ್ನೇ ಟ್ರೈ ಮಾಡ್ಕೊಂಬಂದೆ. ಲಕ್ಷ್ಮಿ ಇದ್ಲಂತೆ ಆಗಲಿಲ್ಲ. ಅದಕ್ಕೆ ಯಾಕೆ ಹಚ್ಚಿಲ್ಲ?
ಯಪ್ಪ ಯಾಕೆ ಹಚ್ಚಿಲ್ಲತ್ತ? ಅಲ್ಲ ಫೋನಿನ ನಮ್ಮಪ್ಪ ನಮ್ಮ ನನಗೆ ಸಪ್ರೇಟಾಗಿ ಕೊಡಿಸ್ಬಿಟ್ರನು, ತಗೋರವ ಇದನ್ನ ಬಳಸು ಫೋನ ನಿನಗತ್ತೆ ಕೊಡಿಸಿ ಅಂತೇಳಿ ಹೆಂಗೆ ಕೇಳ್ತೀರ ರಾಕೇಶ? ಅಪ್ಪನ ಬೆಲೆ ಕೇಳ್ತದ ಫೋನ. ಅಪ್ಪ ಏನ್ರ ಚಾರ್ಜ್ಗೆ ತಿಟ್ಟಿದ್ನ ಅಂದ್ರ ಕುಲ್ಲ ಹೆಂಗೋ ರಾತ್ರಿ ಒಂದಿಟ್ಟು ಹಚ್ಕಿಸಿ ಮಾತಾಡಿಡ್ತೀನಿ. ಅಪ್ಪ ಕುಲ್ಲ ಇಟ್ಟಿರ್ಲಿಕ್ಕಂದ್ರ ಅಪ್ಪನ ಪ್ಯಾಂಟ್ನಂದ್ರ ಹಂಗೆ ನಾ ಹಿಂಗೆ ತಗೊಳ್ಳಿ ಹೇಳು? ಹಿಂಗಾಗಿ ತೊಗೊಳಕ ಅಪ್ಪ ಹೊರಗಿಟ್ಲತ್ತೆ, ನಾ ಹಿಂಗಾಗಿ ಹಚ್ಚಿಲ್ಲ.
ಹೌದಾ? ಹಂಗನಾಗಿತ್ತಂದ್ರೆ ನಾನು ನಿನ್ನ ಫೋನ್ ಇಸ್ಕೊಡ್ಲಿ?
ಏನು ಫೋನ್ ಇಸ್ಕೊಡ್ತೀಯಾ? ಬ್ಯಾಡಪ್ಪ ಬೇಡ.
ಯಾಕ?
ಆ ಫೋನ್ ಇಸ್ಕೊಡ್ತೀವಿ ನೀನು, ಇಸ್ಕೊಟ್ಟ ಮ್ಯಾಗ ನಮ್ಮ ಮನ್ಯಾಗ ಎಲ್ಲಿದು ಯಾರು ಕೊಡ್ಸಿರು ಅಂತ ಕೇಳಂಗಿಲ್ಲೇನು?
ಹಾಂ, ಕೇಳಿದ್ರೆ ಏನ್ರ ಒಂದು ಹೇಳಲ್ಲ.
ಏನಾರ ಒಂದು ಏನು ಹೇಳಿ?
ಏ ಹಂಗೆ ಹಂಗೆ ಫ್ರೆಂಡ್ ಆಗಿಂಡ ಅಂತ ಹೇಳಲ್ಲ ಏನ್ರ ಒಂದು.
ಹಾಂ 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 ಹಂಗೆ ಫ್ರೆಂಡ್ ಆಗಿಂದ ಅಂತ ಹೇಳಿದ್ರೆ ಅವ್ರು ಯಾಕೆ ನಿಮ್ಗೆ ಕೊಡ್ಸಿರು, ಎದ್ರ ಸಮೇತ ಕೊಡ್ಸಿರು ಅಂತ ಕೇಳಿದ್ರೆ ಅವಾಗೇನು ಹೇಳಿ? ಬೇಡಪ್ಪ ಬೇಡ.
ಯಾ ಅಲ್ಲ ಕವಿತಾ, ಏನ್ರ ಒಂದು ಹೇಳಿ ಕೇಸಿದ್ರೆ ಮ್ಯಾನೇಜ್ ಮಾಡ್ಬಿಟ್ಟು ಕೇಸಿದ್ರೆ ನಿಂದೊಂದು ಹೆಚ್ಚಿಂದ ಪಕಳಿ.
ಹ್ಞೂ ಹ್ಞೂ ಅದೆಲ್ಲ ಆಗೋದಿಲ್ಲ. ಏನು ಹೇಳಿದ್ರು ಕೇಳಂಗಿಲ್ಲ ಸುಮ್ಮನೆ ಅದೆಲ್ಲ ಸುಮ್ಮನೆ ಮೈ ಮೇಲೆ ಹೇಳ್ಕೊಂಡು ಕೇಸಿದ್ರೆ ಮತ್ತೆ ಆಗಾಗ ನನಗೆ ಇಷ್ಟ ಇಲ್ಲಪ್ಪ, ನನಗಾಗಲ್ಲ ಬೇಡ. ಏನೋ ಯಾವಾಗ ರೈಟ್ ಹಚ್ಚಿ ಮಾತಾಡ್ತೀನಿ ಅಷ್ಟೇ ಸಾಕು.
ಆಯ್ತಪ್ಪ ಆಯ್ತು, ನೀ ಹೇಳ್ಬೇಡ. ಅವ್ರಿಗೆ ತೋರ್ಸಕ್ರ ಯಾಕೆ ಹೋತಿ? ಅವ್ರಿಗೆ ಗೊತ್ತಲ್ಲಾರ್ದಂಗೆ ನಿನ್ನ ಹತ್ರ ಇಟ್ಕೋಲ್ಲ.
ಗೊತ್ತಲ್ಲಾರ್ದಂಗೆ ಗೊತ್ತಲ್ಲಾರ್ದಂಗೆ ಹೆಂಗೆ ಇಟ್ಕೋತಾರ? ಅಲ್ಲ ಗೊತ್ತಲ್ಲಾರ್ದಂಗೆ ಎಷ್ಟೋ ತಿಂತಾನೆ ಇಟ್ಟು ಇಟ್ಕೋತಿ ಹೇಳು, ಎಷ್ಟು ದಿನ ಇಟ್ಕೋತಿ? ಚಾರ್ಜ್ ಕಲಿಯೋದಾಗ ಹೆಂಗೆ ಮಾಡಲಿ? ಬಾಯರ್ ತ ಹೊರಗೆ ತರೇಬೇಕಾ, ಬೋರ್ಡಿಗೆ ಹಾಕಿ ಚಾರ್ಜ್ ಹೆಂಗೆ ಇಡಬೇಕಾ? ಅದು ಏನು ಕದ್ದು ಮುಚ್ಚಿ ಎಲ್ಲರೂ ಇಡಕ್ಕಾಕದನ್ ಚಾರ್ಜ್ ಮತ್ತೆ?
ಎಂಥ ದೊಡ್ಡ ತಲೆ ಐತಿ ನಿಂದು. ಅಲ್ಲ, ಎಲ್ಲರೂ ರಾತ್ರಿ ಮಕ್ಕೊಂಡಿರ್ತಾರಿಲ್ಲ, ಆವಾಗ ಏನದ ಚಾರ್ಜ್ ಪಟಕನೆ ಫುಲ್ ಮಾಡ್ಕೊಂಡು ಮತ್ತೆ ತೆಗೆದಿಟ್ಕೊಂಡ್ಬಿಡೋದಪ್ಪ ಚಾರ್ಜಿಂಗ ಮೊಬೈಲ್ ಎರಡು.
ಹಾಂ ನನಗಾಗಲ್ಲಪ್ಪ ಮರೆ, ಇದೆಲ್ಲ ಗೊಂಜಾಟೆ ಬೇಡ ನನಗೆ, ಇದೆಲ್ಲ ಆಗೋದಿಲ್ಲ. ಸುಮ್ಮನೆ ಏನೋ ಅವಾಗ ಅವಾಗ ಹಚ್ಚಿ ಮಾತಾಡ್ತೀನಿ ಮಾತಾಡ್ಕೋತೀರಿ ಸುಮ್ಮನೆ ಏನು ಕದಿಯಲ್ಲ. ಲಗ್ನಾಗಿಂದ ಅವ್ರು ಕೊಡ್ಸಕತ್ತಿ ಖರೆ, ಈಗೆಲ್ಲ ಬೇಡ.
ಎಷ್ಟು ಹೇಳಿದ್ರು ಅಟ್ಟೆ ನಿನಗೆ. ಒಟ್ಟು ನಿಂದೆ ನೀ ಕರೆ ಮಾಡ್ಕೋತಿಲ್ಲ, ನಾ ಹೇಳಿದ ಕೊಟ್ಟೆ ಬೆಲೆನೇ ಇಲ್ಲ.
ಯಪ್ಪ ಅಲ್ಲ ನೋಡು, ಇಲ್ಲಿ ಬಿರಿಯಾನಿ ಇತ್ತಿ ಬಿರಿಯಾನಿ ಇತ್ತು ಹೊಡೆದಾಡೋ ಮಾತ ಸಮಾಚಾರ ಅಲ್ಲೇ ಅಲ್ಲ, ಸುಮ್ಮನೆ ಕಾಲೆ ಪಿಲೆ ಕದ್ದಿ ಕಡಿಬೇಡ. ಹಾಂ ಈಗ ನೋಡು ಆ ಕಡೆ ಈ ಕಡೆ ಯಾರು ಬಂದಿಗಿಂದರು ಈಗ ಹೇಳಿದಿನಲ್ಲ, ಏನು ಅಂಥದ್ದೇನಾಗಿಲ್ಲ, ನೀ ಏನು ತಲೆ ಕೆಡಿಸ್ಕೋಬೇಡ. ಈಗ ಹೋಗು ನೀ ಮನೆಗೆ ಹೋಗು, ನಾ ಈಕಿನ ನಮ್ಮ ಗೆಳತಿ ಬಲ್ಲಕ್ಕೆ ಹೋಗಿ ಬುಕ್ ತರ್ಬೇಕಂತ ಹೊಂಟಿ, ನಾ ತೊಗೊಂಡ್ಸಿ ಮನೆಗೆ ಹೋಗ್ತೀನಿ ಆಯಿತು?
ಹಾಂ ಆಯ್ತು ಹೇಳು, ಏನ್ರ ಮಾಡು.
ಏನಾರ ಮಾಡಲ್ಲ, ಇಷ್ಟಿಟ್ಟು ಮಾತಿಗೆಲ್ಲ ಹಿಂಗೆ ಸಿಟ್ಟು ಮಾಡ್ಕೊಂಡ್ರೆ ಹೆಂಗ?
ಇಷ್ಟೆಷ್ಟು ಮಾತನಾ? ಅಲ್ಲ, ನಾ ಹೇಳಿದ್ದಂದ್ರೆ ಯಾವ್ದು ಕರೆ ಹ್ಞೂ ಆಯ್ತು ತಗೋ ಅಂತ ಅಂದಿದ್ದಿ ನೀನು.
ಅಲ್ಲ, ನೀ ಹೇಳಿದಕ್ಕೆ ಹ್ಞೂ ಅನ್ನಕೇನ ಈಗ ಏನದ ಲಗ್ನ ಮಾಡ್ಕೊಂಬಂದು ನಿಮ್ಮ ಮನೆ ನಡಿಲಕತ್ತೀನಿ ನಾನು? ನಮ್ಮ ಮನ್ಯಾಗ ಅದೀನಿ ಪೈನ, ನಮ್ಮ ಮನ್ಯಾಗ ಅದೀನಿ. ಯಾರಿಗೂ ಗೊತ್ತಲ್ಲಾರ್ದಂಗೆ ನಾವು ಇಬ್ರು ಲವ್ ಮಾಡಕತ್ತೀವಿ. ಏನು ಹೇಳು, ಲವ್ ಮಾಡಕತ್ತೀವಿ. ನನಗೇನು ಮನೆನವ್ರು ನೋಡಿ ಎಂಗೇಜ್ಮೆಂಟ್ ಮಾಡಿ ಬಿಟ್ಟಿಲ್ಲ, ಆಯ್ತು? ತಿಳ್ಕೊ ಫಸ್ಟ್, ನೀ ಮೊದಲು ತಿಳ್ಕೊ, ಅರ್ಥ ಮಾಡ್ಕೊ.
ಹ್ಞೂ, ಏನಾರ ಹೇಳೋಣ, ಇದೊಂದು ತೊಗೊಂಬರ್ತಿದ್ ನೋಡು ಅಡ್ಡ.
ಇರೋದು ಹೇಳ್ಬೇಕಲ್ಲ, ಮತ್ತೆ ನೀನು ನೆನಪಿಸ್ಬೇಕಲ್ಲ. ಏನು ದೊಡ್ಡವರೇ ನೋಡ್ಕೇಸಿ ನಮ್ಮ ಇಬ್ಬರನ್ನ ಜೋಡಿ ಮಾಡ್ಯಾರ ಅನ್ನೋದಪ್ಪ ಏನದ ಮಾತಾಡ್ತಿದ್ದಿ, ಮತ್ತೇನು ಹೇಳ್ಬೇಕು ನಿನಗೆ?
ಹ್ಞೂ, ಆಯ್ತು, ನಾ ಇನ್ನು ಬರಲಿ.
ಹ್ಞೂ, ಆಯ್ತು ಹೋಗು. ಅಲ್ಲ, ಇವ್ರಿಬ್ರು ಇಂಥ ಸಂಧ್ಯಾ ಬಂದಿತ್ತು ಏನು ಮಾತಾಡಕತ್ತಾರ? ಇಲ್ಲಿ ಯಾರೂ ಇಲ್ಲ. ಅಲ್ಲಕಿ ಸಾಲಿಗೆ ಹೋಗಿ ಬಂದಕ್ಕಿ ಈಗ ಇನ್ನೇ ನೋಡಿ ನಮ್ಮನೆ ಮುಂದೆ ಹೆಸೆ ಬಂದಾರ. ಈಗ ನೋಡಿದ್ರ ಕೈಕಿನ ಕೈಯಾಗ ಒಂದು ಬ್ಯಾಗ್, ಇದು ಪಡ್ಚಿಲ್ಲೂ ಇಲ್ಲ, ಒಂದು ಬುಕ್ಕೂ ಇಲ್ಲ. ಇಲ್ಲ ಅವ್ನ ಜೋಡಿ ನಿಂತು ಏನು ಮಾತಾಡಕತ್ತೀವಿ ಈಕಿ ಬಸವನ ಮಗಳು? ಏನಿದ್ರಬೇಕು ಇಬ್ರದ್ದು ಹಕೀಕತಿ? ಹೇಳೋದು ಅರ್ಥ ಮಾಡ್ಕೊಂಡು ಹೋದ ಪಾಡಾಯ್ತು. ಇಲ್ಲಿಕಂದ್ರೆ ಒಂದೇ ಸಮನೆ ಹಂಗಾಯ್ತು ಹಿಂಗಾಯ್ತು ಕುರ್ಕೊಂಡು ಕುಂದಿರ್ತಿದ್ದ. ಅದು ನಡು ರಸ್ತದಾಗ ನಿಂತ್ಕಿಸಿಂದ್ರ ಹೋಗಿ ಪಟ್ಕನೆ ಹೋಗಿಸಿ ಮನೆಗೆ ಹೋಗ್ಬೇಕು. ಮತ್ತೆ ತಡ ಆದ್ರ ಮೂವ ನಮ್ಮ ಮಾಯಿ ಇಬ್ರು ಕೂಡ್ಕಿಸಿ ತಲೆ ತಿಂತ ಕೈ ಬಿಡ್ತಾರೆ ನನಗೆ. ಯಾಕ it late, ಯಾಕ ಆಕೆ ಯಾವಾಗೆ ಬಂದಾಳತ್ತ ತೇಗ್ಸಿದ್ರ ಅನ್ಕೋತ ಕುಂತು ಬಿಡ್ತಾರೆ ಈಗ. ಅಲ್ಲ, ಅವ ಏನೋ ಹೋದ, ಇದು ಒಂದೇ ತೋಟ ಸಕತ್ತದ, ಏನು ನೋಟ ಸಕತ್ತಿರ್ಬೇಕು? ಐತಿ ಐತಿ, ಇಲ್ಲಿ ಏನೋ ಒಂದು ಸಮಸ್ಯೆ ಐತಿ. ಹಾ, ಇದು ಏನಂತ ಕಂಡುಹಿಡಿಬೇಕು, ಏನಂತ ಕಂಡುಹಿಡ್ಲಾಕ ಏನದ? ಹರಿಯದ ಹುಡುಗ, ಹರಿಯದ ಹುಡುಗಿ, ಇವ್ರು ಏನ ನಡಿಸ್ಯಾರ, ಲವಿ ಡವಿ ಏನೋ ನಡ್ಸ್ದಂಗೆ ಕಾಣ್ತಾರ. ತಡಿ ತಡಿ ತಡಿ, ನಡೆಸಲಿ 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 ನೋಡಮ್. ನಾನು ಹೋಗಿ ಕಿಸಿನ ಈಕಿನ ಮುಂದೆ ಹೇಳ್ಬಿಡ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡಿರ್ತೀನಿ. ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ ಅವ್ರಿಗೆ ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದಗಳು ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ನಮ್ಮ ಚಾನಲ್ನ. ದಯವಿಟ್ಟು ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಮ್ದು ಇನ್ನೂ ಒಂದು ಚಾನಲ್ ಅಂತ ಏನಿಲ್ಲ ರೀ, ಆ ಚಾನಲ್ ಲಿಂಕ್ ಈ ವಿಡಿಯೋ ತೆಳಗೆ ಕೊಟ್ಟಿರ್ತೀನಿ, ದಯವಿಟ್ಟು ಅಲ್ಲೂ ಹೋಗ್ರಿ, ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಇನ್ನೊಂದು ಮಾತ್ರಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಈ ಸಮಾಚಾರ ಮೊದಲು ಯಾರಿಗೆ ಹೇಳಿ? ಇದನ್ನ ಹೊಟ್ಟೆ ಇಟ್ಕೊಂಡು ಕೂ ಅಂತೂ ಕುಂದ್ರಕ್ಕಾಗೋದಿಲ್ಲ. ಇದನ್ನ ಈಗ ಯಾರಿಗಾರ ಹೇಳ್ಬೇಕಲ್ಲ. ಹೇಳಿ ಹೇಳಿ ಹೇಳತ್ತೆ ನನ್ನ ಬಾಯಿ ಹೇಳಕತ್ತದ, ಎಲ್ಲೆಲ್ಲಿ ಕೇಳವಲ್ತದ ಸುಮ್ಮಿರ ಅಂದ್ರೆ ಹೆಂಗೆ ಮಾಡಲಿ? ಯಾರಿಗೆ ಹೇಳಿ, ಯಾರಿಗೆ ಹೇಳಿ? ಹ್ಞೂ, ಇದನ್ನ ಮೊದಲ ಕಲ್ಯಾಣ ಹೋಗಿ ಹೇಳ್ತೀನಿ. ಹಾಂ, ಆಕಿಗೆ ಹೇಳ್ತೀನಿ. ಅಂದ್ರೆ ಆಕಿ ಹೇಳಿದ್ನಿ ಅಂದ್ರೆ ಆ ರೋಗ ತಲುಪಿಸ್ತಾಳೆ. ಈಗ ನಾ ಹೋಗಿ ಹೇಳಿದ್ನ ಆ ರೋಗ ನಂಬಂಗಿಲ್ಲ. ಅಯ್ಯ ಹಂಗ ಹಿಂಗ ನೋಡಿದೇನು ಮಾಡಿದೇನು ಏನು ಸಾಕ್ಷಿ ಅದ ನೀನು ಬಲ್ಯಾಕ ನನ್ನ ಮಗಳು ಹಂಗ ಅಂತೇಳಿ ನನ್ನ ಮಗಳ ಹೆಸರು ಹಾಳು ಮಾಡಕ್ಕೆ ಇಂಥವೆಲ್ಲ ಹುಡ್ಸ್ಲಕತ್ತೀರಿ ಏನು ಮಾಡಿರೇನು ಅಂತ ಈಸಿನ ಜಗಳಕ್ಕೆ ನಿಂದಿರ್ತಾಳ. ಈಕಿನ ಮುಂದೆ ಹೋಗಿ ಹೇಳ್ತೀನಿ.